ವಿಜಾಪುರ ಜಿಲ್ಲಾದಾಗ ನಾಗಠಾಣ ಮತಕ್ಷೇತ್ರಕ್ಕೆ ಇಂದಿರಾಗಾಂಧಿ ಬಂದಾಳ್ರಿ. ವಿಚಿತ್ರ ಅನಿಸಿರ್ಬೇಕಲ್ರಿ, ಇಂದಿರಾಗಾಂಧಿ ಎಲ್ಲಿ ಬಂದಾಳ್ರಿಪ್ಪ ಅಂಥೇಳಿ ಭಾಳ ಕುತೂಹಲ ಮೂಡ್ತಿರ್ಬೇಕಲ್ಲ ನಿಮ್ಗೆ. ಅದ ರೂಪದಾಗ, ಅದ ಸ್ಟೈಲ್ದಾಗ, ಅದ ಮುಖದಾಗ ಬಿಜಾಪುರ ಜಿಲ್ಲೆ ನಾಗಠಾಣ ಮತಕ್ಷೇತ್ರಕ್ಕೆ ಇಂದಿರಾಗಾಂಧಿಯ ಪ್ರತಿರೂಪ ಬಂದ ಇನ್ನು ಶಾಸಕ ಆಗಾಕ ಹೊಂಟಾಳ. ಅವಳೇ ನಿಮ್ಮ ಮನೆ ಮಗಳು ಶ್ರೀದೇವಿ ಉತ್ಲಾಸ್ಕರ್. ಶ್ರೀದೇವಿ ಉತ್ಲಾಸ್ಕರ್ ಅಂದ್ರೆ ಯಾರು ಗೊತ್ತಿಲ್ಲ ಅಂತ ತಿಳ್ಕೊಬೇಡ್ರಿ. ಪ್ರತಿ ಮನೆ ಮನೆಗೆ ಟಚ್, ಸಾಮಾಜಿಕ ಚಟುವಟಿಕೆ, ಅರಿಶಿನ ಕುಂಕುಮ ಚಟುವಟಿಕೆ, ಸಾಮಾಜಿಕ ಕ್ರೀಡೆ, ಮನರಂಜನೆ, ಪ್ರತಿಯೊಬ್ಬರು ಯುವಕ ಯುವತಿಯರಿಗೆ ಒಂದು ಸಪೋರ್ಟ್ ಮಾಡುತ್ತಾ ಇವತ್ತು ನಾಗಠಾಣ ಮತಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಮನೆ ಮನೆ ಇವತ್ತು ತಿರುಗಾಡಕತ್ತಾಳಂದ್ರೆ ಸಮಾಜ ಸೇವೆಯಿಂದ ಇನ್ನು ಆರಿಸಿ ಎಮ್ ಎಲ್ ಎ ಆಗ್ತಾಳ ಅನ್ನೋದು ನಾಗಠಾಣದವ್ರು ಹೇಳ್ಯಾರ. ನಾಗಠಾಣ ಮತಕ್ಷೇತ್ರದಲ್ಲಿ ಅನೇಕ ವರ್ಷಗಳಿಂದ ಅಲ್ಲಿ ತಳ ಊರಿ ಉನ್ನತ ಪದವಿ ಹೊಂದ್ಯಾಳ. ಅನೇಕ ಕೆ ಐ ಸಿ ಸಿ ಮತ್ತು ಕೆ ಪಿ ಸಿ ಸಿ ದೊಡ್ಡ ದೊಡ್ಡ ಶಾಸಕ ಮತ್ತು ಮಂತ್ರಿಗಳ ಜೊತೆ, ಹೈಕಮಾಂಡ್ ಜೊತೆ ನಿಕಟ ಸಂಪರ್ಕ ಯಾಕೆ ಹೊಂದ್ಯಾಳ ಅಂದ್ರು ಅದನ್ನು ಹೇಳ್ಬೇಕಲ್ರಿ. ಇವರ ಅಜ್ಜ ಮುತ್ತಜ್ಜ ನೆಹರು ಮತ್ತು ಇಂದಿರಾಗಾಂಧಿ ಕಾಲದಿಂದಲೂ ನಿರಂತರವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲಿಸಿ ಅವರ ಜೊತೆ ಒಡನಾಟಿ ಸಂಬಂಧ ಇಟ್ಕೊಂಡಂಥ ಮರಿಮೊಮ್ಮಗಳು ಇವತ್ತು ನಾಗಠಾಣ ಮಠ ಕ್ಷೇತ್ರದ ಪುಣ್ಯವಂತ ಜನರಿಗೆ ಇಂದಿರಾಗಾಂಧಿ ರೂಪದಾಗ ಬಂದಾಳಂದ್ರೆ ಇನ್ನು ಆರತಿ ಮಾಡಿ ನೀವು ಇನ್ನು ಒಳಗೆ ತಗೋಬೇಕಲ್ರಿ. ಇಂಥ ಮಹಾದೇವತೆ ರೂಪದಾಗ ಬಂದಾಳ ಶ್ರೀದೇವಿ. ಶ್ರೀದೇವಿ ಅಂದ್ರೆ ಹೆಸರೇನು? ಶ್ರೀದೇವಿಗೆ ದೇವಿ ಅಂತೀವಿ. ಅದೇ ರೂಪದಲ್ಲಿ ಇವತ್ತು ನಾಗಠಾಣ ಮತಕ್ಷೇತ್ರಕ್ಕೆ ಬಂದಾಳ ಈ ತಂಗಿ, ಸಹೋದರಿ, ಅಕ್ಕ ಅಂತಾರ, ಮನೆ ಮಗಳಂತಾರ, ಎಲ್ಲರಿಗೂ ತಾಯಿ ಅಂಥೇಳಿಯೂ ಸಹಿತ ಪ್ರೀತಿಯಿಂದ ನೋಡ್ತೀರಿ ನೀವು. ಇಂಥ ನಾಗಠಾಣ ಮತಕ್ಷೇತ್ರದ ಒಂದು ಮೀಸಲ ಕ್ಷೇತ್ರಕ್ಕೆ ಮನೆ ಮಗಳಾಗಿ ಕಾರ್ಯನಿರ್ವಹಿಸಾಕತ್ತಾಳಂದ್ರೆ ಇನ್ನು ಎರಡು ಸಾವಿರದ ಇಪ್ಪತ್ತ್ಮೂರರ ಕಾಂಗ್ರೆಸ್ ಬಾವುಟ ಹಾರಿಸ್ತಾಳೆ. ಅನೇಕ ಅಭ್ಯರ್ಥಿಗಳು ಈಕೆ ಬಂದಾಗಿಂದ ಗಲಿಬಿಲಿಗೊಂಡಾರ್ರಿ. ಅನೇಕ ಆಕಾಂಕ್ಷಿಗಳು ಸಹಿತ ಹಿಂದೆ ಸರ್ದಾರ. ಆದ್ರೆ ಜನ ಮಾತ್ರ ಶ್ರೀದೇವಿನ ಬೆನ್ನ ಹತ್ಯಾರ. ಶ್ರೀದೇವಿನ ಬೆನ್ನ ಹತ್ತಾಕ ಒಂದು ಕಾರಣ ಐತ್ರಿ. ಇವರ ಮನೆತನದ ಹಿನ್ನೆಲೆ ಉನ್ನತ ಪದವೀಧರರು, ಅನೇಕ ಶೈಕ್ಷಣಿಕ ಉನ್ನತ ಹುದ್ದೆ ಹೊಂದಿದವರು, ಅನೇಕ ಕರ್ನಾಟಕ ರಾಜ್ಯದ ಅಧಿಕಾರಿಗಳಾಗಿ ರಿಟೈರ್ಡ್ ಆಗ್ಯಾರ. ಇನ್ನೂ ಉನ್ನತ ಉನ್ನತ ಹುದ್ದೆದಾಗ I A S I P ಎಸ್ದಾಗ ಅದಾರ. ಇಂಥ ಒಂದು ಮನೆಮಗಳಾಗಿ ಇವತ್ತು ಶ್ರೀದೇವಿ ನಾಗಠಾಣ ಮತಕ್ಷೇತ್ರದಾಗ ಕಾಲಿಟ್ಟಾಳಂದ್ರೆ ಇನ್ನು ನಾಗಠಾಣ ಮತಕ್ಷೇತ್ರದವರು ಎಷ್ಟು ಪುಣ್ಯವಂತರ್ರಿಪ್ಪ. ಇನ್ನು ಮನೆ ಮಗಳಾಗಿ ನಿಮಗೆ ಅರಿಶಿನ ಕುಂಕುಮದ ಕಾರ್ಯಕ್ರಮದೊಂದಿಗೆ ಹಣೆಗೆ ಕುಂಕುಮ ಹಚ್ಚಾಳ. ನೀವು ಅಕ್ಕಿಗೆ ಹಣೆಗೆ ಕುಂಕುಮ ಹಚ್ಚಿ ಪ್ರತಿಜ್ಞೆ ಮಾಡಿರಿ. ಇಂಥ ಹೆಣ್ಮಗಳು ವಿಧಾನಸಭಾ ಪ್ರವೇಶ ಮಾಡ್ತಾಳಂದ್ರೆ ಹೆಚ್ಚು ಮೆಚ್ಚುಗೆ ವ್ಯಕ್ತಪಡಿಸ್ಬೇಕಲ್ರಿ. ಈ ನಾಗಠಾಣ ಮತಕ್ಷೇತ್ರದ ಶ್ರೀದೇವಿ ಉತ್ಲಾಸ್ಕರ್ಗೆ ಬೆಂಬಲ ಯಾರು ಕೊಡಾಕತ್ತಾರ ಗೊತ್ತೈತೇನ್ರಿ? ಇದೇ ಡಿ ಕೆ ಶಿವಕುಮಾರ್, ಅಖಿಲ ಭಾರತ ಕಾಂಗ್ರೆಸ್ ಅಧ್ಯಕ್ಷ, ಮಲ್ಲಿಕಾರ್ಜುನ್ ಖರ್ಗೆ ಗ್ರೀನ್ ಸಿಗ್ನಲ್ ಕೊಟ್ಟಾರ, ಎಂ ಬಿ ಪಾಟೀಲ್ ಸಾಹೇಬರ ಸಪೋರ್ಟ್ ಮಾಡ್ಯಾರ, ಸತೀಶ್ ಜಾರಕಿಹೊಳಿ ಗ್ರೀನ್ ಸಿಗ್ನಲ್ ಕೊಟ್ಟಾರ. ಅನೇಕ ಕರ್ನಾಟಕ ರಾಜ್ಯದ ಮತ್ತು ಬಿಜಾಪುರ ಬಾಗಲಕೋಟೆ ಜಿಲ್ಲೆಯ ಆಸುಪಾಸಿನ ಎಲ್ಲ ಶಾಸಕರು ಸಹಿತ ಶ್ರೀದೇವಿಗೆ ಯಾಕೆ ಬೆಂಬಲ ಕೊಡಾಕತ್ತಾರಂದ್ರೆ, ಇವರ ಅಜ್ಜ ಮುತ್ತಜ್ಜ ಮೊದಲಿನಿಂದಲೂ ಪೂರ್ವಜರು ಸಹಿತ ಕಾಂಗ್ರೆಸ್ ಪಕ್ಷದ ಶಿಸ್ತಿನ ಸಿಪಾಯಿ, ಇಂದಿರಾಗಾಂಧಿ ಜೊತೆ ಮತ್ತು ನೆಹರು ಮನೆತನದ ಜೊತೆ ಇದ್ದವ್ರಿ. ಅದರ ಸಲುವಾಗಿ ಶ್ರೀದೇವಿ ಇವತ್ತು ನಾಗಠಾಣ ಮತಕ್ಷೇತ್ರಕ್ಕೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಕಣಕ್ಕಿಳ್ದಾಳಂದ ಮೇಲೆ ಇನ್ನು ಗೆಲುವು ಹಚ್ಚೋದು ಗುಲಾಲ ಹಚ್ಚೋದಿನ ನಾಗಠಾಣ ಮತಕ್ಷೇತ್ರದವ್ರು ನಿರ್ಧಾರ ಮಾಡ್ಬೇಕ್ರಿ. ನಾಗಠಾಣ ಮತಕ್ಷೇತ್ರ ಸುಧಾರಣೆ ಆಗಿಲ್ಲ. ನಾಗಠಾಣ ಮತಕ್ಷೇತ್ರದಲ್ಲಿ ಮೂಲಭೂತ ಸೌಕರ್ಯದಿಂದ ಕೊರತೆ ಐತಿ. ಮಹಿಳೆಯರಿಗೆ ಸ್ವಾವಲಂಬನ ಉದ್ಯೋಗಗಳಿಲ್ಲ, ಗುಡಿ ಕೈಗಾರಿಕೆಗಳಿಲ್ಲ, ಕರಕುಶಲದ ವ್ಯವಸ್ಥೆ ಇಲ್ಲ. ಅನೇಕ ವಿದ್ಯಾವಂತ ಮಹಿಳೆಯರು ನಿರುದ್ಯೋಗಿಗಳಾಗಿ ಅಲ್ಲಿ ಬದುಕಾಕತ್ತಾರ. ಉದ್ಯೋಗಕ್ಕಾಗಿ ಯುವಕರು ಬೇರೆ ಜಿಲ್ಲೆಗೆ ಹೊಂಟಾರ. ಇವನ್ ಎಲ್ಲ ಪರಿಗಣನೆ ಮಾಡಿಕೊಂಡು ಅನೇಕ ಅಲ್ಲಿ ಸ್ವಯಂ ಉದ್ಯೋಗ ಕಾರ್ಖಾನೆಗಳನ್ನು ಪ್ರಾರಂಭಿಸಿ ಅನೇಕರಿಗೆ ಉದ್ಯೋಗ ಕೊಡುವ ಸಲುವಾಗಿ ಇಂದಿರಾಗಾಂಧಿ ರೂಪದಾಗ ಬಂದಾಳ ಶ್ರೀದೇವಿ ಅಂದ್ರೆ ನಾಗಠಾಣ ಮತದವ್ರು ಇನ್ನು ಜೈ ಅನ್ನಬೇಕಲ್ರಿ. ಹಂಗಾದ್ರೆ ನಾಗಠಾಣ ಮತಕ್ಷೇತ್ರದವ್ರು ಈ ಶ್ರೀದೇವಿ ಉತ್ಲಾಸರ್ ಮಾಡಿದಂಥ ಸಾಮಾಜಿಕ ಚಟುವಟಿಕೆಯ ಅನೇಕ ದೃಶ್ಯ ಫೋಟೋಗಳನ್ನು ಹಾಕಾಕತ್ತೀನಿ. ನೀವು ಲೈಕ್ ಮತ್ತು ಶೇರ್ ಮಾಡಬೇಕು. ನಾಳೆ ಬರುವ ಇಪ್ಪತ್ತ್ ಮೂರರಂದು ಈ ಶ್ರೀದೇವಿಯನ್ನು ಯಾವ ರೀತಿ ಬಿಗ್ ಟಾನಿಕ್ ಕೊಟ್ಟು ವಿಧಾನಸಭಾ ಕಳಿಸ್ತೀರಿ ಕಾದ ನೋಡ್ಬೇಕಲ್ರಿ ನಾ. ಹಂಗಾದ್ರೆ ನಂಬರ್ ಒನ್ ಚಾನಲ್ ಫಾಲೋ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ. ಮತ್ತು ಬೇರೆ ಸುದ್ದಿ ಕಾಕ ಬರ್ತಾನೆ. ನಮಸ್ಕಾರ.